ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸುಟ್ಟಿ. ಚತುರ್ಮುಖನ ಸುಟ್ಟಿಯ ನನ್ನ ಆಜ್ಞೆ ಪಾಲಿಸುತ್ತಿರುವಾಗ ಆ ಬಡ ಬಿಕಾರಿ ರಾಮ ವಿಕ್ರಮ ಮಣಿ ಕಣ್ಮಣಿ ಸಾವುಕಾರ ಮನೆತನದ ಹಿರಿಮಗ ಈ ಸಾವುಕಾರ ನಾನು. 10 ತಲೆಮಾರು ಕುಳಿತು ಉಂಡರು ಕರಗದಷ್ಟು ಆಸ್ತಿ, ಹಣದಲ್ಲಿ ಕುಬೇರರು, ಹತ್ತೂರ ಸರದಾರರು ಈ ಊರಿನ ಸಾಹುಕಾರರ.
ಗಿಣಿ ಅರಗಿಣಿ ಮಣಿ ಸಾವುಕಾರನ ತಮ್ಮ ರಾಜೇಂದ್ರ ಸಾವುಕಾರ ನಾನು. ನಮ್ಮಿಬ್ಬರ ಗುಟ್ಟು ಒಂದೇ. ಅಕಸ್ಮಾತ್ ರಟ್ಟಾದ್ರೆ ಬಟ್ಟು ಮಾಡಿ ತೋರಿಸುವ ಮೊದಲ ಬಡ ಬಿಕಾರಿಗಳಿಗೆ ಚಟ್ಟ ಕಟ್ಟುವ ಕಾಟುಕಾರನ.
ನಮಗೆ ಎದುರಾಗಿದ್ದ ರಂಟಿ ರಾಜಣ್ಣ, ರಂಟಿ ಶ್ಯಾಮಣ್ಣ ನಮ್ಮ ದರ್ಪಕ್ಕೆ ಸಿಕ್ಕ ಮಣ್ಣಲ್ಲಿ ಮಣ್ಣಾಗಿ ಹೋದರೆ. ಆದರೆ ಈಗ ಅದೇ ಮನೆತನದಲ್ಲಿ ಹುಟ್ಟಿ ಬಂದಿರುವನೇ ಆ ರಾಮಣ್ಣ.
ಲೇ ರಾಮ್ಯ! ನಮ್ಮೂರ ಜನರ ತಲೆ ಕೆಡಿಸಿ ಕಾಳು ಪಡೆಯನ್ನು ಬೇರೆ ಕಾಡಿ ಮಾರುತ್ತೀರಿವೆಲ್ಲ, ಎಷ್ಟು ಸೊಕ್ಕಲೇ ಮಗನೇ ನಿನಗೆ!
ಸೊಕ್ಕು ಅವನಿಗಷ್ಟೇ ಅಲ್ಲ ಅಣ್ಣ, ದುಂಡಿ ಎತ್ತುವ ಸ್ಪರ್ಧೆಯಲ್ಲಿ ರಾಜೇಂದ್ರ ಎದುರು ನಿಂತು ಗೆದ್ದಿದ್ದು ಅಲ್ಲದೆ ಸೇರಿದ ಜನರ ಮುಂದೆ ನನ್ನಂತೆ ಅವಮಾನ ಮಾಡಿದ ಆ ವಿಕ್ರಮನಿಗೂ ಸೊಕ್ಕು ಉಕ್ಕುತ್ತದೆ. ಅವನನ್ನು ಹೀಗೆ ಬೆಳೆಯಲು ಬಿಟ್ಟರೆ ಮುಂದೊಂದು ದಿನ ನಮಗೆ ಅಪಾಯ ತಪ್ಪಿದ್ದಲ್ಲ.
ಅಪಾಯ ಅಪಾಯ ತಪ್ಪಿದ್ದಲ್ಲ, ಆದರೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಯೋಚಿಸಿ ಹೆಜ್ಜೆ ಇಟ್ಟರೆ ಆ ಬಡಭಿಕಾರಿಗಳನ್ನು ಮಣ್ಣು ಮುಕ್ಕಿಸಬಹುದು.
ಸರಿಯಾದ ಸಮಯಕ್ಕೆ ಬಂದೆ ಧರ್ಮ. ಕೈಯಲ್ಲಿ ಕೋಟಿ ಕೋಟಿ ಹಣವಿದ್ದರೂ ನಮ್ಮಿಬ್ಬರ ಮನಸ್ಸಿಗೆ ನೆಮ್ಮದಿ ಇಲ್ಲಂತಾಗಿದೆ. ಹೇಗಾದರೂ ಮಾಡಿ ಆ ವಿಕ್ರಮನನ್ನು ನನ್ನ ದಾಸನನ್ನಾಗಿಟ್ಟುಕೊಳ್ಳಲೇಬೇಕು.
ದಾಸನಾದರೆ ಸಾಲದು ರಾಜೇಂದ್ರ, ನನ್ನ ಸೊಸೆಯ ಆಳ ತಲೆಯಲ್ಲಿ ಪ್ರೀತಿ ಬೀಜ ಬಿತ್ತಿ ನನ್ನ ಮನಸ್ಸಿನಲ್ಲಿ ಬೆಂಕಿ ಹೊತ್ತಿಸಿರುವ ವಿಕ್ರಮನ ಮನೆತನವನ್ನು ಸರ್ವನಾಶ ಮಾಡಬೇಕು.
ಧರ್ಮ, ಹಾಗಿದ್ದರೆ ನಿನ್ನ ಬೆಂಬಲ ನಮಗೆ ಇದೆ ಎಂದಾಯಿತು.
ಬಾಲ್ಯದ ಸ್ನೇಹಿತರ ಗೆಲುವಿಗೆ ನಾನು ಸದಾ ಸಿದ್ಧ. ಧರ್ಮ ತೋರಿಸುವನು ಮರ್ಮ, ಇನ್ನು ಶುರುವಾಯಿತು ವಿಕ್ರಮನಿಗೆ ಕರ್ಮ.
ಧರ್ಮ ಕಾಕಿ ಕೈಯಲ್ಲಿ ಆ ವಿಕ್ರಮನ ಸೊಮ್ಮೆ ಸಿಕ್ಕರೆ ಸುಲಿಯುವುದು ಅವನ ಮೈ ಚರ್ಮ. ಈ ಗೆಳೆಯರ ಬೀಸುವ ಭಯಂಕರ ಬಿರುಗಾಳಿಗೆ ಆ ರಾಮಣ್ಣನ ಬದುಕಾಗುವುದು ಬುಡ ಮೇಲೆ.
ಬ್ರಹ್ಮನ ಬರಹ ಬದಲಾಗಬಹುದು, ಆದರೆ ನಾವು ರಚಿಸಿದ ಕಪಟ ನಾಟಕ ಎಂದಿಗೂ ಬದಲಾಗದು. ಏಕೆಂದರೆ ಇಲ್ಲಿ ಕಥೆಯು ನಮ್ಮದೇ, ನಿರ್ದೇಶನವೂ ನಮ್ಮದೇ, ಇಲ್ಲಿ ಕಲಾವಿದರು ನಾವೇ.
ಬೇಕಾಗಿರುವುದನ್ನು ಸೃಷ್ಟಿಸಿ, ನಮ್ಮಿಚ್ಛೆಯಂತೆ ಆಡಿಸಿ, ಕರುಣೆಯುಳ್ಳವರನ್ನು ಕಾಡಿಸಿ ಕೊನೆಗೆ ನಾಟಕ ಅಂತ ಮಾಡುತ್ತೇವೆ. ನಮ್ಮ ಎದುರಾಳಿಗಳನ್ನು ಸಾಯಿಸಿ.
ಇದು ನಾವು ಸೃಷ್ಟಿಸುವ ನಾಟಕ. ತ್ರಿಮೂರ್ತಿಗಳ ಹಾಕುವ ತಾಳಕ್ಕೆ ಹೆಜ್ಜೆ ಹಾಕಬೇಕೆ ವಿನಃ ಹೆಜ್ಜೆ ತಪ್ಪಬಾರದು. ಏಕೆಂದರೆ ಇಂದು ಶುರುವಾಗಿರುವ ಖಳನಾಯಕರಾಟ ಎದುರಾಳಿಗೆ ಕಲಿಸುವುದು ಪಾಠ.
ಮೋಸವೇ ನಮ್ಮ ಜೀವನ.
ವಂಚನೆಯೇ ನಮ್ಮ ಗುರಿ.
ಏಡೇ ಕಲಿಕಾಲದ ವಜ್ರಾಯುಧ.
ಮಣಿ, ನಾನು ರಾಜೇಂದ್ರ MLA ಅವರನ್ನು ಭೇಟಿಯಾಗಿ ಬರುತ್ತೇವೆ. ಸಮಯ ಬಂದಾಗ ಅಧಿಕಾರ ಸರ್ಕಾರ ಎರಡೂ ಬೇಕಾಗುತ್ತದೆ. ನಾವಿನ್ನು ಬರುತ್ತೇವೆ.
ಹೋಗಿ ಬನ್ನಿ. ಸಿದ್ಧ ಲೇ ಸಿದ್ಧ,
ಯಪ್ಪ, ಖಾಲಿ ಬಿದ್ರಿ ಸಾವ್ಕಾರ್ರೆ.
ಆ ರಾಮಣ್ಣನ್ನು ಕರೆದುಕೊಂಡು ಬಾ ಅಂದರೆ ಒಬ್ಬನ ಬಂದಿಯಲ್ಲೇ ಯಾಕೆ?
ಅವ್ರು ಬಿಟ್ಟು ಬಂದ್ರ ನಿಮ್ಮ ಕೈಯ ನಾನು ಉಳಿಬೇಕಲ್ರಿ ಸಾವ್ಕಾರ್ರೆ. ಅಲ್ಲಿ ಬರಕತ್ತಾರ ನೋಡ್ರಿ.
ನಮಸ್ಕಾರ ಸಾವುಕಾರ್ರೆ.
ಇಷ್ಟು ಗೌರವ ಇದ್ದರೆ ಸಾಕು, ಬನ್ನಿ ಕುಳಿತುಕೊಂಡು ಮಾತನಾಡೋಣ.
ನಿಮ್ಮ ಸರಿಸಮ ಕುಳಿತುಕೊಂಡು ಮಾತನಾಡುವಷ್ಟು ದೊಡ್ಡವರಲ್ಲ ನಾವು. ಸಾವುಕಾರ್ರೆ, ನಾವು ನಿಂತ್ಕೊಂಡೇ ಮಾತನಾಡ್ತೇವೆ.
ಗುಡ್. ನಮ್ಮ ಸ್ಥಾನಮಾನಗಳ ಬಗ್ಗೆ ನಿಮಗೆ ಅರಿವಿದೆ ಎಂದಾಯ್ತು. ವಿಷಯಕ್ಕೆ ಬರುತ್ತೇನೆ. ಲೇ ಬಚ್ಚ, ನೀನು ಬೆಳೆದಿರುವ ಕಾಳು ಕಡಿಯನ್ನು ನಮ್ಮ ಹತ್ತಿರವೇ ಮಾರಬೇಕು.
ಸಾಧ್ಯವಿಲ್ರಿ ಸೌಕರ, ನಾವು ನಮ್ಮೂರಿನ ದಣಿಗಳ ರಾಮಣ್ಣರ್ ಹೇಳಿದ ಹತ್ರ ಮಾರ್ತವ್ರಿ, ರಾಮಣ್ಣರ್ ಹೇಳಿದ ಹತ್ರ ಮಾರ್ತವಿ.
ಯೋಚನೆ ಮಾಡು. ಆಪತ್ತು ಬಂದಾಗ ಸಾಲ ಕೊಟ್ಟವನು ನಾನು, ಈ ರಾಮಣ್ಣನಲ್ಲ.
ವಿಚಾರ ಮಾಡೋ ಮಾತೇನೈತ್ರಿ, ನಾವು ನಮ್ಮೂರಿನ ನಾಯಕ ರಾಮಣ್ಣರ ಹೇಳಿದ ದಾರ್ಯಾಗ ನಡಿತೇವೆ.
ಸಾವ್ಕಾರ್ರೆ, ಭಾಷ್ಯ ಬಗಂಗಿಲ್ಲ ಅನ್ನಂಗ ಆತ್ರಿ. ಅವನ್ ಸುದ್ದಿ ಬಿಡ್ರಿ, ಈ ಮುತ್ಯ ಬಾರಿ ಸುಳ್ಳು ಹೇಳ್ತಾನ ಬರ್ರಿ. ಇವನ್ ಹಕ್ಕಿಕತ್ ಏನಂತ ಕೇಳ್ರಿ.
ಲೇ ಮುತ್ಯ, ನಿಮ್ಮಪ್ಪ ಮಾಡಿದ ಸಾಲಕ್ಕೆ ನಮ್ಮ ತೋಟದ ಹತ್ತಿರ ಇರುವ ನಿನ್ನ ತೆಗ್ಗಿನ ಹೊಲವನ್ನು ನನ್ನ ಹೆಸರಿಗೆ ಬರೆದು ಕೊಡು.
ಅನ್ನ ಕೊಡ ಭೂತಾಯಿನ ನಾನು ಮಾರಂಗಿಲ್ಲ ಬಿಡ್ರಿ.
ಹಾಗಿದ್ದರೆ ಸಾಲ ತೀರಿಸುವರು ಯಾರು?
ನಾ ತೀರಿಸ್ತೇನ್ರಿ. ನಿಮ್ಮ ಅಜ್ಜಿಗೆ ಎದ್ರಿ ನಮ್ಮ ಅಜ್ಜ 10 ಎಕರೆ ಹೊಲ ಕೊಟ್ಟ, ಮತ್ತ ನಿಮ್ಮ ಅಪ್ಪಗೆ ಎದ್ರಿ ನಮ್ಮ ಅಪ್ಪ 10 ಎಕರೆ ಹೊಲ ಬಿಟ್ಟ. ಈಗ ನಾನು ಎದ್ರಂಗಿಲ್ರಿ. ನಮ್ಮಂತ ಅಸಹಾಯಕರ ಕಾಯಕ ಅಂದ ನಮ್ಮೂರಾಗ ಒಂದು ಹುಲಿ ಹುಟ್ಟಿ ಬಂದತ್ರಿ.
ಯಾವುದು
ನಿಮ್ಮ ಎದುರಿಗೆ ನಿಂತ್ಕೊಂಡಾರಲ್ರಿ ರಂಟಿ ರಾಮಣ್ಣರ.
ಮುಚ್ಚಲೇ ಬಾಯ್ಬೇಡ ಬಿಕಾರಿ, ಯಾರ ಹತ್ತಿರ ಮಾತನಾಡ್ತೀರಿ ಎಂಬ ಪರಿಜ್ಞಾನ ಇದೆಯಾ ನಿನಗೆ? ಏ ರಾಮಣ್ಣ, ನಿನ್ನಿಂದಲೇ ಇಷ್ಟು ಇವರು ಬೆಳೆದಿರುವುದು. ಸುಮ್ಮನೆ ನೀನು ಬೆಳೆದಿರುವ ಕಾಲ ಕಡೆಯನ್ನು ನಮ್ಮ ಹತ್ತಿರ ವ್ಯಾಪಾರ ಮಾಡು.
ಸಾವುಕಾರ್ರಿ, ಹೊಲ ಹದ ಮಾಡಿ ಬೀಜ ಗೊಬ್ಬರ ಹಾಕಿ ಬೆವರ ಸುರಿಸಿ ಹಗಲು ರಾತ್ರಿ ಏನದೇ ದುಡಿದು ಕಾಳುಗಳನ್ನು ತಂದು ನಿಮ್ಮ ಹತ್ರನೇ ಮಾರ್ತೇವೆ. ಆದ್ರೆ ಒಳ್ಳೆ ಬೆಲೆ ಕೊಡ್ರಿ, ನಿಮ್ಮ ಹತ್ರನೇ ಮಾರ್ತೇವೆ.
ಸುತ್ತ ಹಳ್ಳಿಯ ಜನ ನಮ್ಮಲ್ಲೇ ಮಾರುತ್ತಾರಲ್ಲ, ಅವರಿಗಿಲ್ಲದ ಬೆವರು ನಿನಗೆ ಮಾತ್ರ ಬರುವುದೇ?
ಇರುವುದು ಸಾವುಕಾರ. ತಂದೆ ರೈತನಿಗೆ ತಂದೆ ತಾಯಿ ಇದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ. ತುಂಬಿದ ಮನೆಯನ್ನು ಸಾಗಿಸಲು ಬೆವರಿನ ಬೆಲೆ ಕೇಳಬೇಕಲ್ಲವೇ?
ಹಾಗಂತ ಸಾಹುಕಾರ ಮಾತನ್ನೇ ಧಿಕ್ಕರಿಸಿ ಇಡೀ ಊರನ್ನೇ ಎತ್ತುಕಟ್ಟಿ ಮಾರುಕಟ್ಟೆಗೆ ಕಾಳು ಕಡೆಯನ್ನು ಕಳಿಸುವೆಯಾ?
ಕಳಿಸುತ್ತೇವೆ. ಉತ್ತಮವಾದ ಬೆಲೆ ಸಿಗುವಲ್ಲಿ ಬೆಳೆ ಬಿಡುವುದು ನಮ್ಮ ಕಾಯಕ. ನೀವು ಉತ್ತಮ ಬೆಲೆ ಕೊಡಿ, ನಿಮ್ಮ ಹತ್ರನೇ ವ್ಯವಹಾರ ಮಾಡುತ್ತೇವೆ.
ನಾನು ಕೊಟ್ಟಿದ್ದ ಬೆಲೆ ನನ್ನ ಹತ್ರನೇ ಮಾರಬೇಕು, ಇದು ನನ್ನ ಆಜ್ಞೆ.
ಹಾಗಂತ ನಾವೇನು ಬಾಂಡ್ ಮೇಲೆ ಬರೆದು ಕೊಟ್ಟಿಲ್ಲ, ನಾವು ಕಾಳು ಕೊಡುವುದಿಲ್ಲ.
ಹಾಗಿದ್ದರೆ ಬರಗಾಲ ಬಂದಾಗ ನಿಮ್ಮಣ್ಣ ಪಡೆದಿರುವ 2 ಲಕ್ಷ ಸಾಲ ಕಟ್ಟಲೆ
ಕಟ್ಟುತ್ತೇವೆ. ಮತ್ತೊಬ್ಬರ ಋಣದಲ್ಲಿ ನಾವು ಬಾಳುವುದಿಲ್ಲ,
ಬಾಳುವುದಿಲ್ಲ. ಸಾಲ ಕಟ್ಟದಿದ್ದರೆ ನಿಮ್ಮನ್ನು ನಾನು ಬದುಕಲು ಬಿಡುವುದಿಲ್ಲ. ಲೇ ರಾಮ್ಯ, ಈ ಆಗರ್ಭ ಶ್ರೀಮಂತನನ್ನು ಎದುರು ಹಾಕಿಕೊಂಡು ನೀನು ಹೇಗೆ ರಂಟೆ ಹಿಡುವಲೆ ನಾನು ನೋಡುತ್ತೇನೆ.
ನೋಡಬೇಕು, ಏಕೆಂದರೆ ನಿಮ್ಮ ಅಪ್ಪನ ದಬ್ಬಾಳಿಕೆ ಹೆಸರಿ ಊರು ಬಿಟ್ಟವರು ಎಷ್ಟೋ ಜನ. ಅಂದು ಅಂದು ಎದೆಗೊಟ್ಟು ನಿಂತ ಈ ರಾಮಣ್ಣ ರಂಟಿ ಹಿಡಿದ ಒಂಟಿ ಸಲಗನಾಗಿ.
ಒಂಟಿ ಸಲಗ? ನೀನು ಸತ್ತ ಮೇಲೆ ರಂಟಿ ಹಿಡಿಯುವರ್ಯಾರು? ತಮ್ಮಂದಿರಿಬ್ಬರು ಅಕ್ಷರ ಕಲಿತವರು. ಒಂದು ವೇಳೆ ರಂಟಿ ಹಿಡಿಯಲು ಬಂದರೆ ಈ ಬಂಟ ನಿಮ್ಮ ಮನೆತನವನ್ನು ಸರ್ವನಾಶ ಮಾಡುತ್ತಾನೆ.
ಸಾಹುಕಾರ, ನಮ್ಮ ಮನೆತನವನ್ನು ಸರ್ವನಾಶ ಮಾಡಲು ನಿನ್ನಿಂದಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಕೇಳು, ಲಾಭದ ಲಾಲಸೆಯಿಂದ ಪಾಪದ ಜಾಲವನ್ನು ಹರಡುತ್ತಿರುವುದು ಶ್ರೀಮಂತರ ನೀತಿಶಾಸ್ತ್ರದ ಒಂದು ಭಾಗವಾಗಿರಬಹುದು. ಕೇಳು ಸಾಹುಕಾರ, ಕೇಳು. ಈ ರೈತ ಹಾಕುವ ಸವಾಲನ್ನು ನನ್ನ ತಮ್ಮ ಓದಿದವನು ನೌಕರಿ ಸಿಗಬಹುದು. ಆದರೆ ಇಂದಿಲ್ಲ ನಾಳೆ ನಿಮ್ಮಂತ ಸೊಕ್ಕಿನ ಶ್ರೀಮಂತನಿಗೆ ನನ್ನ ತಮ್ಮ ರಂಟಿ ಹಿಡಿದು ಹಿಡಿಯುತ್ತಾನೆ ಒಂಟಿ ಸಲಗನಾಗಿ. ರಂಟಿ ಹಿಡಿದ ಒಂಟಿ ಸಲಗ. ಈ ಮಾತನ್ನು ನಡೆಸಿಕೊಡುವೆ ವಿಕ್ರಮ್.
ಅಪ್ಪಣೆ ಅಣ್ಣ. ಲೇ ಸಾಹುಕಾರ, ಬಿರು ಬಿಸಿನಲ್ಲಿ ರಕ್ತ ಸುಟ್ಟುಕೊಂಡು ಬೆಳೆ ಬೆಳೆದರು ಅವನ ವಾಸಕ್ಕಿರುವುದು ಹಂಚಿನ ಮನೆ. ನಿಮ್ಮಂತ ವಂಚಕರಿಗಿರುವುದು.
ಬಹುಮಹಡಿಯ ಮನೆ. 6 ತಿಂಗಳು ಕಷ್ಟಪಟ್ಟು ದುಡಿದರು ಅವನ ಶ್ರಮಕ್ಕೆ ನೀವು ಕಟ್ಟಿದಷ್ಟು ಬೆಲೆ. ಅದೇ ಕಾಳು ಕಡೆಯಿಂದ ನಿಮ್ಮಿಂದ ತರಬೇಕಾದರೆ ದುಪ್ಪಟ್ಟು ಬೆಲೆ. ಲೇ ಸಾವುಕಾರ, ಈ ರೈತ ಮಗನಿಗೆ ಅನ್ಯಾಯ ಮಾಡುವ ಹಂತಕರನ್ನು ನನ್ನ ಮೆಟ್ಟಿಲನ್ನಾಗಿ ಮಾಡಿಕೊಂಡು ನಿಮ್ಮ ಸರಿಸಮನಕ್ಕೆ ಬಂದು ನಿಮ್ಮ ಸೊಕ್ಕನ್ನಡಗಿಸಿ ಬಡವರ ಬೆವರಿಂದ ಕಟ್ಟಿದ ನಿನ್ನ ಸಾಮ್ರಾಜ್ಯವನ್ನು ನೆಲಸಮ ಮಾಡುತ್ತೇನೆ. ನಾನು ರಾಮಣ್ಣನ ತಮ್ಮ ರಂಟೆ ಹಿಡಿದ ಒಂಟಿ ಸಲಗನೇ ಅಲ್ಲ.
ರಂಟೆ ಹಿಡಿದು ಹೇಳಿದ್ದಾನೆ ನನ್ನ ತಮ್ಮ.
ಲೇ ಸಾವುಕಾರ, ಅಂದು ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನ ಸಾರಥಿಯಾದ, ಇಂದು ಈ ಕಲಿಯುಗದಲ್ಲಿ ಈ ರಾಮಣ್ಣನ ತಮ್ಮ ವಿಕ್ರಮನ ಸಾರಥಿಯಾಗಿರ್ತಂಬುದನ್ನು ಮಾತ್ರ ಮರೆಯಬೇಡ, ನೆನಪಿನಲ್ಲಿಟ್ಟುಕೊಳ್ಳಿ. ಬರುತ್ತೇವೆ.
ರಂಟೆ ರಾಮಣ್ಣನಿಗೆ, ರಂಟೆ ರಾಮಣ್ಣನಿಗೆ, ಏನೇ ಬರಲಿ, ಏನೇ ಬರಲಿ.
ರಾಮಣ್ಣರಿಗೆ ಜೈ, ರಂಟಿ ರಾಮಣ್ಣರಿಗೆ ಜೈ, ರಂಟಿ ರಾಮಣ್ಣರಿಗೆ ಜೈ.
ಈ ಬಿಕಾರಿಗಳು ಪಡೆದಿರುವ ಸಾಲಕ್ಕೆ ವಿಪರೀತ ಬಡ್ಡಿ ಹಾಕಿ ಲೆಕ್ಕ ಮಾಡು, ಒದ್ದು ವಸೂಲಿ ಮಾಡಿದರಾಯ್ತು.
ಆತ್ರಿ ಸಾವ್ಕಾರ, ಹಂಗ ಮಾಡ್ತಾನ್ರಿ ಇವ್ರ ಸಾಯ ಮಠ ಅಲ್ರಿ, ಸತ್ತ ಸುಡ್ಗಾಡ್ ಸೇರಿದ್ರ ನೀವು ಕೊಟ್ರ ರೊಕ್ಕಕ್ಕೆ ಬರೀ ಅಸಲಿಗೆ ಬಡ್ಡಿ ಬಡ್ಡಿ ಕಟ್ಟಿರ್ಬೇಕ್ರಿ. ಹಂಗ ಲೆಕ್ಕ ಮಾಡಿಕ್ತಾನ್ರಿ. ನನ್ ಏನಂತ ತಿಳ್ಕೊಂಡಿರ್ರಿ? ಬರ್ತಾನ್ರಿ ನಾನು.
ಸಾರಥಿ, ಅತೀರಥ ಮಹಾರಥ ಸಾರಥಿ ನೀನಾಗುವೆಯ? ಹೋಗು ಮಗನೇ ಹೋಗು. ತಾನು ನಿರ್ಮಿಸಿದ ದ್ವಾರಕೆಯನ್ನು ಕಾಪಾಡಿಕೊಳ್ಳಲಾಗದ ಕುತಂತ್ರಿ ಕಪಟಿ ಗೊಲ್ಲ ನೀನಲ್ಲ. ಲೇ ವಿಕ್ರಮ, ಅದು ದ್ವಾಪರ ಯುಗ, ಇದು ಕಲಿಯುಗ. ಲೇ ವಿಕ್ರಮ, ಚಿರಂಜೀವಿ ಅಶ್ವತ್ಥಾಮನಂತೆ ತನ್ನ ಒಂದೇ ಒಂದು ಬ್ರಹ್ಮಾಸ್ತ್ರದಿಂದ ಇಡೀ ಬ್ರಹ್ಮಾಂಡವನ್ನು ನಡುಗಿಸಬಲ್ಲ ಚಂಡ ಪ್ರಚಂಡನಂತೆ ಈ ಮಣಿಯ. ಲೇ ರಾಮ, ರಾಮಣ್ಣ, ಸುರಪತಿ ಇಂದ್ರನಂತೆ ನಿಮ್ಮಂತ ಬಡ ಬಿಕಾರಿಗಳಿಗೆ ನಾ ಕುಲಪತಿಯ.
ಲೇ ರಾಮ್ಯ, ವಿಕ್ರಮ್, ಹತ್ತೂರಾಳುವ ಈ ದೊರೆಗೆ ಸವಾಲು ಹಾಕಿ ಅವಮಾನ ಮಾಡಿದ್ರಲ್ಲ, ಇಂದಿನ ಸನ್ನಿವೇಶ ನಿಮ್ಮದಾದರೆ ಮುಂದಿನ ಸನ್ನಿವೇಶಗಳೆಲ್ಲ ನನ್ನದು. ಕಾದು ನೋಡಿ ಪ್ರೇಕ್ಷಕರೇ, ಈ ಪ್ರಳಯಾಂತಕನ ಕೈ ಚಳಕವನ್ನು.